ನಮಸ್ತೆ ಬಂಧುಗಳಿಗೆ. ಏನು ಇಂದು ಆರ್ಯಭಟ ವಿಜ್ಞಾನ ಪ್ರಯೋಗಾಲಯ ಏನು ಗಣಿತ ಇದೆ. ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕೊಂಬುದುಕ್ಕಿ ಗ್ರಾಮದಲ್ಲಿ ನಮ್ಮ ಬೆಂಗಳೂರಿನ ಗೌರಿ ಸಂಕರ ತಂಡ ಬಂದು ಒಂದು ಏನು ಲೆಕ್ಕಾಚಾರಕ್ಕೆ ಗಣಿತ ಇದೆ, ಈ ಗಣಿತದ ಸಾಮಗ್ರಿಗಳನ್ನ ತಂದು ನಮ್ಮ ಕೊಂಬುದಿಕ್ಕಿ ಗ್ರಾಮದಲ್ಲಿ ಮಕ್ಕಳಿಗೆ ಕಲಿಕೆ ಸಾಮಗ್ರಿಗಳನ್ನ ಕೊಟ್ಟು ಶಾಲೆಗೆ ಸಹಾಯ ಮಾಡಿ ಮತ್ತೆ ಅವ್ರಿಗೆ ಎಲ್ಲ ತರಹದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೇನೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕೊಂಬುದಿಕ್ಕಿ ಕೊಂಬುದಿಕ್ಕಿ ಗ್ರಾಮದ ಏನು ಸುತ್ತಮುತ್ತ ತೋಕರೆ, ಕೊಕ್ಕುಬರೆ ಮತ್ತೆ ದೊಡ್ಡಾಣೆ ಮತ್ತೆ ಕೊಂಬುದಿಕ್ಕಿ ಗ್ರಾಮದ ಎಲ್ಲ ಬಡ ಜನತೆಗೆ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಚೆಕ್ ಮಾಡಿ ಅವರಿಗೆ ಟ್ಯಾಬ್ಲೆಟ್ಸ್ ಮತ್ತೆ ಟಾನಿಕ್ಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಮಲೆಮಹದೇಶ್ವರ ಸ್ವಾಮಿಯವರು ಆಯುಸ್ಸು ಆರೋಗ್ಯ ಕೊಟ್ಟು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ. ಮತ್ತು ಹಾಗೇನೆ ನಮ್ಮ ಕೊಂಬುದಿಕ್ಕಿ ಗ್ರಾಮದಲ್ಲಿ ಬಟ್ಟೆ ವಿತರಣೆ ಮಾಡಿದ್ದಾರೆ. ಹಾಗೇನೆ ಎಲ್ಲ ಶಾಲಾ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿದ್ದಾರೆ. ಹಾಗೇನೆ ಗ್ರಾಮಸ್ಥರಿಗೂ ಬಟ್ಟೆ ವಿತರಣೆ ಮಾಡಿದ್ದಾರೆ. ಹಾಗೇನೆ ಹೆಚ್ಚು ಹೆಚ್ಚು ಸಹಕಾರ ನೀಡಿದ್ದಾರೆ. ಅವರಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮಲೆ ಮಹದೇಶ್ವರ ಸ್ವಾಮಿಯ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ.
पूर्णमेवावशिष्यते। ಓಂ ಶಾಂತಿ ಶಾಂತಿ ಶಾಂತಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಹ ಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದಾಯತನವಾನ್ ಭವತಿ.
ಕಿರಣ, ಕಿರಣ, ಸ್ವಲ್ಪ ಬಾ, ಒಂದು ನಿಮಿಷ. ಇಲ್ಲಿ ಬಾ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಕರೀರಿ. ಇಲ್ಲಿ ಅವರಲ್ಲ ಬಂದ್ರ? ಹಾ, ಕೊಡಿ. ಓಕೆ. ಇಡಿ ಸರ್, ಅಲ್ಲಿ ಎಲ್ಲ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ.
ಸುಮ್ ಸುಮ್ನೆ ಮಾಡಕ್ಕಾಗಲ್ಲ. ಪ್ರಾಕ್ಟಿಕಲ್ ಆಗಿ ಹೇಗೆ ಮ್ಯಾಥಮೆಟಿಕ್ಸ್ ನ ಕಲಿಬಹುದು ಅನ್ನೋದಕ್ಕೆ ನಾವು ನೂರಾರು ಮಾಡೆಲ್ಸ್ ಗಳನ್ನ ಡಿಸೈನ್ ಮಾಡಿದ್ವಿ, ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ವರೆಗೆ. ಈ ಶಾಲೆಯಲ್ಲಿ ನಾವು ಒಂದರಿಂದ ಏಳನೇ ತರಗತಿವರೆಗೆ ಏನೇನೆಲ್ಲ ಕಲ್ಸೋದಿಕ್ ಬೇಕು ಅದನ್ನೆಲ್ಲವನ್ನು ಕೂಡ ಎಂಬತ್ತು ಬೇರೆ ಬೇರೆ ರೀತಿ ಮಾಡೆಲ್ಸ್ ಗಳನ್ನ ಇಲ್ಲಿ ಹಾಕಿದೀವಿ. ಸೊ ಇದ್ರ ಮುಖಾಂತರ ಕಲ್ತ್ರೆ ಸ್ಟೂಡೆಂಟ್ಸ್ಗೆ ಮರ್ತೋಗಲ್ಲ ಯಾವ್ದು, ಪ್ರಾಕ್ಟಿಕಲ್ ಆಗಿ ಅರ್ಥ ಆಗುತ್ತೆ. ಮತ್ತೆ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಈ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಮತ್ತೆ ಹಳ್ಳಿ ಮಕ್ಕಳು ಯಾಕೆ ಹೈಯರ್ ಲೆವೆಲ್ ಸ್ಟಡೀಸ್ಗೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದ್ರೆ ಕಾರಣ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಏನು ಕಲಿಯೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಪ್ರಾಜೆಕ್ಟ್ಸ್ ಗಳನ್ನ ಕರ್ನಾಟಕದಾದ್ಯಂತ ಬೇರೆ ಬೇರೆ ನಮ್ಮ ಶಾಲೆಯಲ್ಲಿ ಫಸ್ಟ್ ಮಾಡಿದ್ವಿ. ಯಾವಾಗ ನಮ್ಮ ಶಾಲೆಯಲ್ಲಿ ಎಲ್ಲಾ ಕಡೆಯಿಂದ ಬಂದು ನೋಡಕ್ ಸ್ಟಾರ್ಟ್ ಮಾಡಿದ್ರು, ಕೇಳಕ್ ಸ್ಟಾರ್ಟ್ ಮಾಡಿದ್ರು. ಬೇರೆ ಬೇರೆ ತರ ವರ್ಕ್ ಮಾಡ್ತಿದ್ವಿ. ಹಳ್ಳಿಗಳಲ್ಲಿ ಏನೋ ಒಂದು ಸಣ್ಣ ಪುಟ್ಟ ನಮ್ ಕೈಲಾದಂತ ಸಹಾಯ. ಈ ಕಳೆದ ನಾಲ್ಕು ವರ್ಷದಿಂದ ಎಲ್ಲ ತೀರ್ಮಾನ ಏನಂದ್ರೆ, ಜನಕ್ಕೆ ಏನೇ ಕೊಟ್ಟರು ಅದು ಖಾಲಿ ಆಗುತ್ತೆ, ಬಟ್ ಶಾಲೆಗೆ ಅಂತ ಕೊಟ್ರೆ ಅದು ಚಿರಕಾಲ ಉಳಿಯುತ್ತೆ ಅನ್ನೋದಕ್ಕೋಸ್ಕರ ಈ ಪ್ಲಾನ್ ಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳಿಗೆ ಉಪಯೋಗ ಆಗಂತದ್ದು ಏನಾದ್ರೂ ಸರಿ ಶಾಲೆ ಮಾಡೋಣ ಅಂತ ಮೊದಲು ಬಾರಿಗೆ ತುಳಸಿಕೆರೆಯಲ್ಲಿ ಮಹೇಂದ್ರ ಸರ್ ಕೇಳಿದ್ದು, ಫಸ್ಟ್ ಟೈಮ್ ಅವರೇ ಕೇಳಿದ್ದು. ನಾವು ಯಾವ್ದೇ ಶಾಲೆಗೆ ಹೋದ್ರು ನಮಗೆ ಮೇಲ್ಛಾವಣಿ ಹಾಕ್ಸ್ಕೊಡಿ, ನೆಲ ಹಾಕ್ಸ್ಕೊಡಿ, ಪೇಂಟ್ ಮಾಡಿಸ್ಕೊಡಿ ಅಂತಿದ್ರು. ಇವ್ರು ಫಸ್ಟ್ ಟೈಮ್ ಕೇಳಿದ್ದು, ಸರ್ ನಮ್ಗೆ ಲ್ಯಾಬ್ ಮಾಡ್ಕೊಡಿ ಅಂತ ಕೇಳಿದ್ರು. ಆಗ ನಾವು ಸ್ನೇಹಿತರೆಲ್ಲ ಕುತ್ಕೊಂಡು ತೀರ್ಮಾನ, ಆಯ್ತು ಇನ್ಮೇಲೆ ಲ್ಯಾಬ್ಗಳನ್ನೇ ಮಾಡೋಣ ಅಂತ. ಮೇಡಮ್ಗೂ ಕೂಡ ನಾವು ಮಾಡ್ಕೊಡಿ, ನಾವು ಇನ್ನೊಂದ್ಸಲಿ ಯೋಚನೆ ಮಾಡಿ ಕೇಳಿ ಮೇಡಮ್ ಅಂತ ಹೇಳಿದ್ವಿ. ಇಲ್ಲ ಸರ್ ನಮ್ಗೆ ಅದೇ ಬೇಕು ಅಂದ್ಬಿಟ್ಟು ಕೇಳಿದ್ರು. ಸೊ ಹಾಗಾಗಿ ಅಲ್ಲಿಂದ ಎರಡನೇ ಲ್ಯಾಬು ಬೆಟ್ಟದಲ್ಲೇ ಆಗ್ತಾ ಇರುವಂತಹದ್ದು ನಮ್ಗೆ ಒಂದು ಹೆಮ್ಮೆಯ ವಿಚಾರ. ಇದೊಂದು ಸಹಕಾರವನ್ನ ನೀವು ನೋಡ್ ನೀಡ್ತಾ ಇರೋದ್ರಿಂದ ಎಲ್ಲಾ ಬೆಟ್ಟದ ಗ್ರಾಮಸ್ಥರಿಗೆ ನಮ್ಮ ತಂಡದ ಪರವಾಗಿ, ನಮ್ಮ ಮಲೈ ಮಹದೇಶ್ವರ ಬೆಟ್ಟದ ಬಳಗದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಅಧ್ಯಕ್ಷತೆಯನ್ನ ಸದರಿ ಶಾಲೆಯ ಎಸ್ ಡಿ ಎಂ ಸಿ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಶಾಂತಾರವರು ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಮಲೆ ಮಹದೇಶ್ವರ ಗೆಳೆಯರ ಬಳಗ ಗೌರಿಶಂಕರ ನಗರದ ಎಲ್ಲ ಸದಸ್ಯ ಬಾಂಧವರು ವೇದಿಕೆಗೆ ಆಸೀನರಾಗಬೇಕು ಅಂತ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಸ್ಥಳೀಯ ಮುಖಂಡರುಗಳು, ನಿವೃತ್ತ ಶಿಕ್ಷಕರು ಹಾಗೂ ಎಲ್ಲ ಮುಖ್ಯ ಶಿಕ್ಷಕರು ಕೊಮಡಿಕ್ಕಿ ಹಾಗೂ ಶಿಕ್ಷಕರ ಬಳಗ ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಿ ಹಾಗೂ ಪ್ರಮುಖವಾಗಿ ಈ ಒಂದು ಪ್ರಯೋಗಾಲಯದ ಮುಖ್ಯ ಸಚಿನ್ ಸರ್ ಅವರು ಹಾಗೂ ಅವರ ಸಂಗಡಿಗರಾದಂತಹ ಶ್ರೀಯುತ ಕಿರಣ್ ಕುಮಾರ್ ಸರ್ ಅವರು, ಸತೀಶ್ ರವರು ಹಾಗೂ ದಿನೇಶ್ ಸರ್ ಅವರು, ಸಂಪನ್ಮೂಲ ಶಿಕ್ಷಕರು, ಇವರು ಕೂಡ ವೇದಿಕೆಯನ್ನ ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೆಯೇ ಶ್ರೀ ಗೌರಿ ಶಂಕರ ನಗರದ ಮಲೆ ಮಹದೇಶ್ವರ ಗೆಳೆಯರ ಬಳಗದ ಹಿರಿಯ ಸದಸ್ಯರಾದಂತಹ
ಮಾತಾ ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮಹತ್ಪರಂ ಅನ್ನೇನ ಕ್ಷಣಿಕ ತೃಪ್ತಿ ವಿದ್ಯೆಯ ಜೀವಂತ ತೃಪ್ತಿ. ವಿದ್ಯೆಯ ಮಹತ್ವವನ್ನು ಸಹ ಭಾರತ ಹಲವು ವಿಜ್ಞಾನದ ವೇದಿಕೆ ಕಾರ್ಯಕ್ರಮ ಯಾವುದೇ ವಿಘ್ನವಿಲ್ಲದೆ ನೆರವೇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರನ್ನ ಕೋರ್ತಾ ಇದ್ದೇನೆ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿದಳವ ಮದೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾದ ಸೋಜು.
ಕಳೆದ ವರ್ಷ ಬಂದು ಈಗ ನಿಮ್ಮ ಶಾಲೆಗೆ ಮೂಲಭೂತವಾಗಿ ಏನೆಲ್ಲ ಬೇಕಾಗಿದೆ ನಮ್ಮ ತಂಡದ ವತಿಯಿಂದ ನಾವು ಮಾಡ್ಕೊಡೋದಕ್ಕೆ ಸಿದ್ಧರಿದ್ದೀವಿ ಅಂತ ಒಂದು ಮನವಿಯನ್ನ ಸಲ್ಲಿಸಿದಾಗ ನಾವು ಈಗಾಗಲೇ ಸರ ಈಗ ಬೇರೆ ಬೇರೆ ಶಾಲೆಗಳಿಗೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ಹಾಗೂ ಅಕ್ಕಪಕ್ಕದ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರಯೋಗಾಲಯದ ಒಂದು ಸದ್ಬಳಕೆಯನ್ನ ಮಾಡ್ಕೋಬೇಕು. ಜೊತೆಗೆ ಒಂದು ಗಣಿತದ ಮತ್ತು ವಿಜ್ಞಾನದ ಪ್ರಯೋಗಾಲಯ ಪ್ರಾರಂಭ ಆಗಿರೋದು ನಮಗೆ ಏನೋ ಒಂದು ರೀತಿಯ ಆ ಒಂದು ಚಿಂತನೆಯನ್ನ ರಾಮಾನುಜನ್ರವರೇ ಇಲ್ಲಿಗೆ ಒಂದು ಪ್ರೇರಣೆಯಾಗಿ ಆ ಒಂದು ಶಕ್ತಿಯಾಗಿ ಆ ಒಂದು ಪ್ರಯೋಗಾಲಯದಲ್ಲಿ ಇದ್ದಾರೆ. ಅವರಿಂದ ನಾವು ಸಾಕಷ್ಟು ವಿಚಾರಗಳನ್ನ, ಅವರ ಪ್ರೇರಣೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಅವರ ಹಾಗೆ ಆಗಬೇಕು ಅನ್ನೋ ಒಂದು ಆಶಯವನ್ನ ವ್ಯಕ್ತಪಡಿಸುತ್ತಾ, ಜೊತೆಗೆ ಸಂಘದ ಸದಸ್ಯರಲ್ಲಿ ಮತ್ತೊಂದು ಮನವಿ, ನೆಕ್ಸ್ಟ್ ನನಗೆ ಮೈಕ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಅದಕ್ಕಾಗಿ ಆ ನಮ್ಮಲ್ಲೇ ಇನ್ನೊಂದು ಶಾಲೆ ಇದೆ, ಗೊರಸಾಣೆ ಶಾಲೆ, ನಮ್ಮ ರಂಗಸ್ವಾಮಿ ಸರ್ ಅವರ ಶಾಲೆ. ಅವರ ಮುಖಸ್ತುತಿಗೋಸ್ಕರ ಹೇಳ್ತಾ ಇಲ್ಲ, ನಿಜವಾಗ್ಲೂ ಕೂಡ ಈ ವರ್ಷದ ಒಂದು ಸರ್ವೆ ಲಿಸ್ಟ್ ಅಲ್ಲಿ ಆ ಶಾಲೆಯ ಹೆಸರನ್ನು ಕೂಡ ಕೊಟ್ಟಿದ್ವಿ. ಆದ್ರೆ ಈ ಶಾಲೆಗೆ ಈ ವರ್ಷದ ಒಂದು ಅದೃಷ್ಟ ಒಲಿದಿತ್ತು. ಹಾಗಾಗಿ ಮುಂದಿನ ವರ್ಷದ ದಿನಗಳಲ್ಲಿ ಆ ಮತ್ತೆ ಮಾಡಿಕೊಡ್ಬೇಕು ಅಂತ ನಾವು ಶ್ರೀ ವೀರಪ್ಪ ಸ್ವಾಮಿಗಳು, ಸಾಲೂರು ಬೃಹನ್ ಮಠ, ಶ್ರೀ ಮಹದೇಶ್ವರ ಬೆಟ್ಟ ಇವರನ್ನ ನಾವು ಕೇಳ್ಕೊಂಡಾಗ ತುಂಬು ಮನಸ್ಸಿನಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಕಾರ್ಯಕ್ರಮವನ್ನ, ಪ್ರಯೋಗಾಲಯದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಎಸ್ ಡಿ ಎಂ ಸಿ ಸಮಿತಿಯ ಪರವಾಗಿ ಹಾಗೂ ನಮ್ಮ ಎಲ್ಲಾ ಶಿಕ್ಷಕರ ಪರವಾಗಿ ಹಾಗೂ ಗೌರಿಶಂಕರ ನಗರದ ಶ್ರೀ ಮಲೈ ಮಹದೇಶ್ವರ ಗೆಳೆಯರ ಬಳಗದ ಸರ್ವ ಸದಸ್ಯರ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ಇದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಎಲ್ಲ ಸರ್ವ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ಮರಿಸಿ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಶ್ರೀಯುತ ಸುರೇಶ್ ಸರ್ ಅವರು, ಎಲೆಕ್ಟ್ರಿಷಿಯನ್ ಅವರು, ಹಾಗೂ ಸುನೀಲ್ ಸರ್ ಅವರು, ಪೇಂಟರ್ ಅವರು, ಶ್ರೀ ಸಿದ್ದಪ್ಪಾಜಿರವರು ಕಾರ್ಪೆಂಟರು ಮತ್ತು ಅಡಿಗೆ ಸಿದ್ದಪ್ಪ ಮತ್ತು ನಾಗಣ್ಣರವರ ತಂಡದವರು ಹಾಗೂ ಶ್ರೀ ಕುಮಾರ್ ಅವರು. ಗ್ರಾಮದಲ್ಲೂ ಕೂಡ ಇಲ್ಲಿಂದಲೇ ನಾವು ಆಕಾಶಕಾಯಗಳ ವೀಕ್ಷಣೆಯನ್ನ ಮಾಡಿ ನಮ್ಮ ಸೌರಮಂಡಲದಲ್ಲಿರ್ತಕ್ಕಂಥ ಬೇರೆ ಬೇರೆ ಗ್ರಹಗಳಾಗಿರ್ಬೋದು ಅಥವಾ ಬೇರೆ ಬೇರೆ ನಕ್ಷತ್ರಗಳಾಗಿರ್ಬೋದು, ಅದನ್ನೆಲ್ಲ ಕೂಡ ನಾವು ಆ ಈ ಒಂದು ಬೈನಾಕ್ಯುಲರ್ ಮುಖಾಂತರವಾಗಿ ವೀಕ್ಷಣೆ. ಮುಖ್ಯ ಶಿಕ್ಷಕರು, ಗಣಿತ ಶಿಕ್ಷಕರು, ಶ್ರೀ ಮಹದೇಶ್ವರ ಪ್ರೌಢಶಾಲೆ ಮಹದೇಶ್ವರ ಬೆಟ್ಟ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಎಲ್ಲಾ ಗ್ರಾಮಸ್ಥರ ಪರವಾಗಿ, ಗೆಳೆಯರ ಬಳಗದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಮತ್ತೋರು ಇದ್ದಾರೆ, ಅವರಿಗೆ ಗ್ರಾಮಸ್ಥರ ಪರವಾಗಿ, ಗೆಳೆಯರ ಬಳಗದ ಪರವಾಗಿ ನನ್ನ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಕೃಷ್ಣೇಗೌಡ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಗೆಳೆಯರ ಬಳಗದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ತೋಕೆರೆ ಶಾಲೆಯ ಆ ಅತಿಥಿ ಶಿಕ್ಷಕರಾದಂತಹ ಶ್ರೀಯುತ ನಾಗೇಂದ್ರರವರು, ತುಳಸಿಕೆರೆ ಶಾಲೆಯ ಶಿಕ್ಷಕರಾದಂತಹ ಶ್ರೀಯುತ ಜಗದೀಶ್ರವರು ಹಾಗೂ ಈ ಶಾಲೆಯ ಶಿಕ್ಷಕರಾದಂತಹ ಶಿಕ್ಷಕಿ ಕುಮಾರಿ ಶ್ರುತಿರವರು ಹಾಗೂ ನಮ್ಮ ಆ ಮಲೆ ಮಹದೇಶ್ವರ ಬೆಟ್ಟ ಶಾಲೆಯ ಪುದೂರು ಶಾಲೆಯ ಶಿಕ್ಷಕರಾದಂತಹ ಶ್ರೀಯುತ ಪುಟ್ಸ್ವಾಮಿ ಸರ್ ಅವರು ಹಾಗೂ ಶ್ರೀ ಶಾಂತಮಲ್ಲಿಕಾರ್ಜುನ ಕಾರ್ಯಕರ್ತರು ಹಾಗೂ ನಿನ್ನೆ ರಾತ್ರಿಯಿಂದ
ಅಂತ ಹೇಳಿ ನಾನು ಇಲ್ಲಿಗೆ ಬಂದ ಮೇಲೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ನನಗೆ ಎಲ್ಲದರಲ್ಲೂ ಸಹಕಾರ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗೆ ಆಗಮಿಸಿದ್ದಾರೆ, ಅವರಿಗೂ ಸಹ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು.
ಭಾರತವೇ ನಮ್ಮ ಉಸಿರು, ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು.
ಸಾಧಿಕೆ ಶರಣ್ಯೇ ಪೂರ್ವಾರ್ಕಮಂದನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಯೋ ರುದ್ರೋ ಅಗ್ನೋ ಯೋಪ್ಸೋ ಯೋ ಸದೇಶ ರುದ್ರೋ ವಿಶ್ವಾ ಭುವನ ವಿವೇಶ ತಸ್ಮೈ ರುದ್ರಾಯ ನಮಃ ಹಸ್ತ. ಏತೆ ಕುಂಕುಮಂ ಕಾಂತಿಂ ದಿವ್ಯಂ ಕಾಮಿನಿ ಕಾಮಸಂಭವಂ ಕುಂಕುಮೇನಾಚಿತೆ ದೇವ್ಯಾಯಿಕ ಸಮಸ್ತಾಧಿಪತಿಕಾರ ಶ್ರೀ ಗೌರಿ ನಮಸ್ತುತೆ. ಹಿರಣ್ಯಪಾತ್ರಂ ಮದಾ ಪೂರ್ಣಂ ದದಾತಿ ಮದೋ ಯೋ ಸಾ ನೀತಿ ಏಕದಾ ಬ್ರಹ್ಮಣೋಪಾರತಿ.
ಆಗಿತ್ತು. ಇದ್ರ ಬಗ್ಗೆ ಈಗ ಆಲ್ರೆಡಿ ಮಹೇಂದ್ರ ಸರ್ ನಿಮ್ಗೆಲ್ಲ ಹೇಳಿದ್ದಾರೆ. ಈ ಒಂದು ಈ ತರ ಅಲ್ಲೆಲ್ಲ ಒಂದು ಬಸ್ ವ್ಯವಸ್ಥೆನೂ ಕೂಡ ಇದೆ. ಅಲ್ಲಿ ಶಾಲೆಗಳಿದ್ದಾವೆ, ಅಲ್ಲಿ ಶಿಕ್ಷಕರು ವರ್ಕ್ ಮಾಡ್ತಾ ಇದ್ದಾರೆ. ಆ, ಒಂದ್ ರೀತಿ ನಮ್ಗನ್ನಿಸ್ತು ಆ, ಮುಖ್ಯವಾಗಿ ಜೊತೆಗೆ ಇವತ್ತೊಂದು ದಿವಸ ವಿಶೇಷವಾದಂತಹ ದಿನ ಅನ್ನುವಂತಹದನ್ನ ಮಹೇಂದ್ರ ಸರ್ ಹೇಳಿದ್ರು. ಡಿಸೆಂಬರ್ ಇಪ್ಪತ್ತೆರಡು ಅದಕ್ಕೆ ತಾವು ಹುಟ್ಟಿದ ದಿನನೇ ಪರಿಚಯ ಇರೋದಿಲ್ಲ. ಗಳಲ್ಲಿ ಮಕ್ಕಳ ಹುಟ್ಟು ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ತಾವು ಕೇಳಿ ಯಾವಾಗ ಹುಟ್ಟಿದ್ರು ಅಂತ ಕೇಳಿದ್ರೆ ಗೊತ್ತಿಲ್ಲ ಸರ್. ಯುಗಾದಿ ಹಬ್ಬ ನಾಲ್ಕು ದಿವಸ ಮುಂಚೆ ಹುಟ್ಟಿದ್ನಂತೆ, ಅದು ಬೆಟ್ಟದ ರಥ ಆದ್ನ ಐದ್ ದಿವಸ ಆದ್ಮೇಲೆ ಹುಟ್ಟಿದ್ನಂತೆ, ಡೇಟ್ ಗೊತ್ತಿಲ್ಲ. ಈ ರೀತಿ ಪರಿ ಪರಿಸರ ಇರಂತಹ ಜನರಲ್ಲಿ ಡಿಸೆಂಬರ್ ಇಪ್ಪತ್ತೆರಡು ಸ್ಪೆಷಾಲಿಟಿ ಏನಂತ ಕೇಳಿದ್ರೆ ಹೇಳಲಿಲ್ಲ ಅಂತಂದ್ರೆ ಅದರಲ್ಲಿ ಅದೇನು ಆಶ್ಚರ್ಯ ಏನಲ್ಲ. ಅವ್ರು ಹೇಳ್ದಾಗೆ ಆ ಭಾರತ ಹೆಮ್ಮೆ ಪಡುವಂತಹ ಒಬ್ಬ ಮೇಧಾವಿ, ಗಣಿತದಲ್ಲಿ ಪಂಡಿತ ಶ್ರೀನಿವಾಸ ರಾಮಾನುಜನ್ ರವರು ಹುಟ್ಟಿದಂತಹ ದಿನ. ಆ ಮು- ಅಂತಹ ವ್ಯಕ್ತಿನ ಇವತ್ತು ನಾವು ಭಾರತದ ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರು ಗಣಿತದಲ್ಲಿ ಪಂಡಿತರು. ಮಕ್ಕಳ.